ಆ ಅಕೌಂಟಿಗೆ ಹಣ ಯಾವ್ದು ಶೇಖರಣೆ ಆಗ್ಲಿಕ್ಕೆ ಆರಂಭ ಆಯ್ತಾ, ಅದು ಕುಸುಮಾವತಿಗೆ ಗೊತ್ತಾದ್ದು ಎರಡ್ ಸಾವಿರದ ಹದಿನೇಳರಲ್ಲಿ. ಹಾಗೆ ಕುಸುಮಾವತಿ ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಅಕೌಂಟ್ ಓಪನ್ ಮಾಡೋದು. ಆ ಅಕೌಂಟಿಗೆ ಬಂದದ್ದು ಒಂದು ಕೋಟಿ ನಲವತ್ತ ಮೂರು ಲಕ್ಷ.
ಹ್ಮ್
ತಿಮರೋಡಿ ಅವರ ಅಕೌಂಟಿಗೆ ಬಂದದ್ದು ಎರಡು ಕೋಟಿ ನಲವತ್ತು ಲಕ್ಷ.
ಪ್ರತ್ಯೇಕವಾಗಿ
ಪ್ರತ್ಯೇಕವಾಗಿ ತಿಮರೋಡಿಯ ಹೆಂಡತಿ ಸರೋಜ ಶೆಟ್ಟಿ ಅವರ ಅಕೌಂಟಿಗೆ ಬಂದದ್ದು ಸಹ ಒಂದು ಒಂದೊಂದೂವರೆ ಕೋಟಿ.
ಹ್ಮ್
ಇಷ್ಟು ಹಣ ಸೌಜನ್ಯ ಹೆಸರಿನಲ್ಲಿ ಬಂದಿದೆ.
ಹ್ಮ್
ಸೌಜನ್ಯ ತಾಯಿ ಹಳೆಯ ಮನೆಯ ಪಕ್ಕದಲ್ಲೇ ನಾಲ್ಕೂವರೆ ಸಾವಿರ ಸ್ಕ್ವೇರ್ ಫೀಟಿನ ಮನೆ ಕಟ್ಟಿದ್ದಾರೆ. ಎರಡು ಮಹಡಿ ಇದೆ, ಎರಡು ಮೂರು ವೆಹಿಕಲ್ಗಳಿವೆ. ಆ ಮನೆಯ ಕನ್ಸ್ಟ್ರಕ್ಷನ್ ಕಾಸ್ಟ್ ಒಬ್ಬ ಇಂಜಿನಿಯರ್ ಹತ್ರ ನಾವು ಪರಿಶೀಲನೆ ಮಾಡಿಸಿದೆವು, ಎಷ್ಟಾಗ್ತದೆ ಅಂತ ಹೇಳಿ ಒಂದು ಕಾಲು ಕೋಟಿ. ಆ ಮನೆಗೆ ಲೋನ್ ಇದೆ ಅಂತ ಹೇಳ್ತಾರೆ ಅರವತ್ತು ಲಕ್ಷ. ಸತ್ಯ ಇಲ್ಲ ಅಂತ ನಾವು ಹೇಳುದಿಲ್ಲ. ಆದ್ರೆ ಅವರ ಹೆಸರಲ್ಲಿ ಒಂದು ಕೋಟಿಗಿಂತ ಹೆಚ್ಚು ಡೆಪಾಸಿಟ್ ಇದೆ, ಲೋನ್ಗಿಂತ ಡಬಲ್ ಡೆಪಾಸಿಟ್ ಇದೆ.
ತಪ್ಪೇನು? ಸೌಜನ್ಯ ಅನ್ನೋ ಒಂದು ಆ ಹೆಣ್ಣು ಮಗಳಿಗಾದ ಅನ್ಯಾಯ, ಆಕೆಯ ಕುಟುಂಬಕ್ಕೆ ಆಸರೆ ಆಗ್ಬೇಕು ಅಂತ ಹೇಳಿ ಅನೇಕರು ಲೀಗಲಿನೇ ದಾನ ಮಾಡಿರಬಹುದು ಹಣವನ್ನ.
ಸತ್ಯವಾಗ್ಲು ಅಲ್ಲ ಅಂತ ಹೇಳುದಿಲ್ಲ ನಾವು.
ಹ್ಮ್
ಆದ್ರೆ ಸೌಜನ್ಯನ ನ್ಯಾಯ ಅಂತ ಹೆಸರು ಹೆಸರಲ್ಲಿ ಇಟ್ಟುಕೊಂಡು ಇವರು ಡೊನೇಷನ್ ಕಲೆಕ್ಟ್ ಮಾಡಿದಾರಲ್ಲ, ಆ ವಿಚಾರವನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ. ಇವರು ಯಾಕೆ ಆ ಪ್ರಕರಣವನ್ನು ಅಂತ್ಯಗೊಳಿಸಲಿಕ್ಕೆ ಯತ್ನ ಮಾಡುವುದಿಲ್ಲ ಅಂತ ಹೇಳಿ. ಅವರು ಆ ಪ್ರಕರಣದಲ್ಲಿ ಏನು ಮಾಡಿದ್ರು? ಸಂತೋಷ್ ರಾವ್ ಪರವಾಗಿ ನಿಂತ್ರಲ್ಲ.
ಹ್ಮ್
ಆದ್ರಿಂದಾಗಿ ನಾವು ಈಗಲೂ ಹೇಳ್ತೇವೆ, ಅದು ವಿಕ್ಟಿಮ್ ಫ್ಯಾಮಿಲಿ ಅಲ್ಲ, ಅದು ಅಕ್ಯೂಸ್ಡ್ ಫ್ಯಾಮಿಲಿ ಅಂತ ಹೇಳಿ.
ಸೌಜನ್ಯ ಮಾವ ವಿಠಲ್ ಗೌಡ ಅವರ ಪಾತ್ರ ಏನು? ಅವ್ರು ಯಾರು? ಅವ್ರ ಹಿನ್ನೆಲೆ ಏನು? ಈ ಪ್ರಕರಣದಲ್ಲಿ ಅವ್ರ ಮೇಲೆ ಕೂಡ ಕೆಲವರು ಆರೋಪ ಮಾಡ್ತಿದ್ದಾರೆ. ಆರೋಪದಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ಅವ್ರ ಹಿನ್ನೆಲೆ ಏನು ಬೇಸಿಕಲಿ?
ಬೇಸಿಕಲಿ ಅವರು ಧರ್ಮಸ್ಥಳ ಸ್ನಾನಘಟ್ಟದ ಬಳಿ ಧರ್ಮಸ್ಥಳವರಿಗೆ ಸಂಬಂಧಪಟ್ಟಂತ ಕಟ್ಟಡದಲ್ಲಿ ಒಂದು ಹೋಟೆಲ್ ನಡೆಸ್ತಾ ಇದ್ದವರು.
ಹ್ಮ್
ಧರ್ಮಸ್ಥಳದಲ್ಲಿ ಜೀಪು ಬಾಡಿಗೆ ಮಾಡ್ತಾ ಇದ್ದವರು. ಅವರಿಗೆ ಡಿ ನಂಬರ್ನ ಜೀಪ್ ಇದೆ, ಧರ್ಮಸ್ಥಳ ಅಂತ ಹೇಳಿ ಒಂದು ಜಿ ಡಿ ನಂಬರ್ನ ಜೀಪ್ ಇದೆ, ಜೀಪು ಬಾಡಿಗೆ ಮಾಡ್ತಾರೆ. ಧರ್ಮಸ್ಥಳ, ಸ್ಥಾನಘಟ್ಟ ಈ ರೀತಿಯಾಗಿ ಬಾಡಿಗೆ ಮಾಡುವಂತ ಜೀಪ್, ಇದು ಹೋಟೆಲ್ ಇದೆ. ಅವರ ಆದಾಯ ಅಷ್ಟಕ್ಕಷ್ಟೇ ಇದ್ದದ್ದು. ಅದ ನಂತರ ಈ ಪ್ರಕರಣ ಬಂದ ಮೇಲೆ ಅವರು ಸಹಜವಾಗಿ ಅವರಿಗೂ ಸಹ ಶ್ರೀಮಂತಿಕೆ ಬಂತು. ಈಗ ಸಾಧಾರಣ ಒಂದು ಎರಡೂವರೆ ಕೋಟಿದು ಮನೆ ಕಟ್ತಾ ಇದ್ದಾರೆ ನಿಡ್ಲೆಯಲ್ಲಿ, ಒಂದು ಪರಿಶಿಷ್ಟ ಅದು ಅದು ಪ್ರತ್ಯೇಕವಾಗಿ ನಿಡ್ಲೆಯಲ್ಲಿ ನಿಡ್ಲೆಯಲ್ಲಿ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ.
ಇದು ಪ್ರತ್ಯೇಕವಾಗಿ ಸೌಜನ್ಯ ತಾಯಿ ಮನೆ ಬಿಟ್ಟು.
ಅದರ ಹಿಂಬದಿಯಲ್ಲಿ ಒಂದು ಮನೆ ಕಟ್ತಾ ಇದ್ದಾರೆ, ಒಂದು ಎರಡು ಎರಡೂವರೆ ಕೋಟಿದ್ದು. ಆಯ್ತು, ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ. ಜೀಪ್ ಇದೆ, ಮತ್ತೆ ಒಂದು ಮಾರುತಿ ಓಮಿನಿ ಎಲ್ಲ ಎರಡು ಮೂರು ವಾಹನಗಳಿವೆ. ಮತ್ತೆ ಅವರೇ ಹೇಳಿದ್ದಾರೆ, ನಾವು ಈ ಕೇಸಿಗೆ ತುಂಬಾ ಖರ್ಚು ಮಾಡಿದ್ದೇವೆ ಅಂತ ಹೇಳಿ. ಅದರಿಂದಾಗಿ ಅವರು ಏನು ಹೊಲದಲ್ಲಿ ಚಿನ್ನ ಬೆಳೆದು ಏನು ಖರ್ಚು ಮಾಡಿಲ್ಲ, ಅವರು ಬೇರೆ ಬೇರೆ ರೀತಿಯಿಂದ ಅವರಿಗೂ ಹಣ ಬಂದಿದೆ ಅಂತ ಕಾಣ್ತದೆ. ಇಲ್ಲದೆ ಸೌಜನ್ಯ ತಾಯಿಗೆ ಬಂದಂತ ಹಣದಲ್ಲಿ ಅವರು ಪಾಲ್ ತಗೊಂಡಿರ್ಬೋದು.
ನಿಮ್ಮ ಪ್ರಕಾರ ಈ ಹಣವನ್ನ ಯಾರು ಕೊಡ್ತಿರಬಹುದು? ನಾನು ಅವಾಗ್ಲೇ ಕೇಳ್ದೆ, ಸೌಜನ್ಯ ಅನ್ನೋ ಹೆಣ್ಣು ಮಗಳ ಮೇಲಾದ ಇಂಥ ಬರ್ಬರ ಕೃತ್ಯವನ್ನ ಗಮನಿಸಿ ಅದ್ರ ಬಗ್ಗೆ ಅನುಕಂಪವನ್ನ ವ್ಯಕ್ತಪಡಿಸ್ತಾ ಜನಸಾಮಾನ್ಯರು ಕೊಡ್ತಿರೋ ದುಡ್ಡು ಅಥವಾ ಈ ದುಡ್ಡು ಬೇರೆ ಮೂಲಗಳಿಂದಲೂ ಬರ್ತಿರಬಹುದು. ಯಾಕಂದ್ರೆ ಟಾರ್ಗೆಟ್ ಧರ್ಮಸ್ಥಳ, ಟಾರ್ಗೆಟ್ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರ, ಇದರ ಹಿನ್ನೆಲೆಯಲ್ಲಿ ಒಂದು ದೊಡ್ಡ ಷಡ್ಯಂತ್ರವೇ ವರ್ಕ್ ಆಗ್ತಾ ಇದೆ. ಕಮ್ಯುನಿಸ್ಟ್ಗಳಿದ್ದಾರೆ, ಎಡಚರರಿದ್ದಾರೆ, ಇದಕ್ಕೆ ಫಾರಿನ್ ಸೋರ್ಸ್ ಗಳಿಂದ ಕೂಡ ಹಣ ಬರ್ತಿದೆ. ಹೀಗೆಲ್ಲ ಆರೋಪ ಇರೋದ್ರಿಂದ ಈ ಖಾತೆಗಳಿಗೆ ಬರ್ತಾ ಇರೋ ಹಣ ಜನಸಾಮಾನ್ಯರ ಅನುಕಂಪದ ಹಣವ ಅಥವಾ ಫಂಡಿಂಗ್ ಹಣವ ಅಂತ
ನೋಡಿ, mahesh shetty thimarodi ಅವರ ಖಾತೆಗೆ, ಸರೋಜ ಶೆಟ್ಟಿ ಅವರ ಖಾತೆಗೆ ಬಂದಂತ ಹಣ ಮುಂಬೈನ ಒಂದು ಬ್ಯಾಂಕ್ ಅಕೌಂಟ್ ಇಂದ ಬಂದಿದೆ. ಆ ಅಕೌಂಟ್ಗೆ ನಾರ್ವೆಯ ಒಂದು ಬ್ಯಾಂಕ್ ಅಕೌಂಟ್ ಇಂದ ಬಂದಿದೆ. ಆದ್ರಿಂದಾಗಿ ಇದು ಮಿಷನರೀಸ್ಗಳಿಂದ ಬಂದ ಹಣ ಎನ್ನುವಂತಹ ಕ್ಲಾರಿಟಿ ಸಿಗ್ತಾ ಇದೆ. ಧರ್ಮಸ್ಥಳದ ಮೇಲೆ ವ್ಯವಸ್ಥಿತ ರೀತಿಯಾಗಿ ಷಡ್ಯಂತ್ರ ಮಾಡಬೇಕು ಅಂತ ಹೇಳಿ ಈ ಮಿಷನರೀಸ್ ಸಂಸ್ಥೆಗಳು ಅಲ್ಲಿ ಭಾರಿ ಪ್ರಯತ್ನ ಮಾಡ್ತಾ ಇದ್ರು.
ಹ್ಮ್
ಇದು ಸಾವಿರದ ಒಂಬೈನೂರ ಎಂಬತ್ತ ಒಂದರ ಮೊದಲು ಅಲ್ಲಿ ಅಲ್ಲಿ ಇದ್ದಂತಹ ಮೂಲ ನಿವಾಸಿಗಳು, ನಾವೇನು ಕೊರಗರು ಅಂತ ಹೇಳ್ತೇವೆ, ಮೂಲ ನಿವಾಸಿಗಳನ್ನ, ಆದಿವಾಸಿಗಳನ್ನ, ದಲಿತ ವರ್ಗದವರನ್ನ ಬಹುತೇಕ ಶೇಕಡ ತೊಂಬತ್ತರಷ್ಟು ಮಂದಿಯನ್ನು ಅವರು ಕ್ರಿಶ್ಚಿಯನ್ನಿಗೆ ಕನ್ವರ್ಟ್ ಮಾಡಿದ್ರು. ದೇವರ ಫೋಟೋ ಏನಾದರೂ ಇದ್ರೆ ಅದನ್ನು ತೆಂಗಿನ ಮರದ ಬುಡಕ್ಕೆ ಹಾಕಿಸಿದ್ರು. ಮನೆಯ ಎದುರುಗಲ್ಲಿ ಇದ್ದಂತಹ ತುಳಸಿ ಕಟ್ಟೆಯನ್ನು ತೆಗೆಸಿದ್ರು. ಯಾವಾಗ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಯೋಜನೆಯನ್ನ ಮಹಾಮಸ್ತಕಾಭಿಷೇಕದ ಸವಿನೆನಪಿಗಾಗಿ ಪೂಜ್ಯ ಕಾವಂದರು ಆರಂಭ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರು ಕೆಲವು ಕಾರ್ಯಕರ್ತರನ್ನು ಇಟ್ಟುಕೊಂಡು ಅದನ್ನು ವ್ಯಾಪಕವಾಗಿ ಪ್ರಚಾರ ಮಾಡಬೇಕು ತಾಲೂಕು ಮಟ್ಟದಲ್ಲಿ ಅಂತ ಹೇಳಿದಾಗ ಅವರು ಮನೆ ಮನೆಗೆ ಹೋಗಿ ಅವರ ಸ್ಥಿತಿಗತಿಗಳ ಅಧ್ಯಯನ ಮಾಡಿದಂತ ಸಂದರ್ಭದಲ್ಲಿ ಈ ಅಂಶ ಬೆಳಕಿಗೆ ಬಂತು. ಅಲ್ಲಿವರೆಗೆ ಗೊತ್ತಿರಲಿಲ್ಲ. ಅದು ಪಶ್ಚಿಮ ಘಟ್ಟದ ತಪ್ಪಲಲ್ಲಿರುವಂತಹ ಜಾಗಗಳು, ಅಲ್ಲೆಲ್ಲ ಅಂತ ಅವರು ಬದುಕು ಕಟ್ಟಿಕೊಂಡರು. ಅವರು ಆ ಜಾಗ ಬಿಟ್ಟು ಹೊರಗೆ ಬರ್ಲಿಕ್ಕೂ ಕೇಳುವುದಿಲ್ಲ. ಸಾಮಾನ್ಯವಾಗಿ ನಿಮ್ಗೆ ಈ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಕೆಲವರನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡ್ಬೇಕಂತ ಹೇಳಿ ಸರ್ಕಾರ ಪ್ರಯತ್ನ ಪಟ್ಟರು ಅವರು ಆ ಜಾಗ ಬಿಟ್ಟು ಬರ್ಲಿಕ್ಕೆ ಕೇಳ ಕೇಳದೇ ಇರುವಂತದ್ದು. ಯಾಕಂದ್ರೆ ಆ ಕಾಡಿನ ಬದುಕಿಗೆ ಅವರು ಒದಗಿ ಒಗ್ಗಿಕೊಂಡವರು, ಕಾಡಿನಲ್ಲಿ ಸಿಗುವಂತಹ ಕಾಡುತ್ಪತ್ತಿಗಳನ್ನು ಸಂಗ್ರಹಿಸಿ ಅವರು ಮಾರಾಟ ಮಾಡಿ ಜೀವನ ಮಾಡುವಂತವರು. ಅಂತವರನ್ನು ಹೊರಗೆ ತರಲಿಕ್ಕೆ ಭಾರಿ ಕಷ್ಟ ಅಂತ ಪರಿಸ್ಥಿತಿ. ಇವರು ನೋಡುವಾಗ ಪರಿಸ್ಥಿತಿ ಹೀಗಿದೆ. ಆಗ ಇವರೆಲ್ಲರೂ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಆ ಮನೆಗಳವರ ಮನ ಪರಿವರ್ತನೆ ಮಾಡಿ, ಆ ನಿಮಗೆ ಸಿಗುವುದು ಏನು? ರಷ್ಯನ್ ಗೋಧಿ ಮಾತ್ರ ತಿಂಗಳಿಗೆ ಹತ್ತು ಕೆಜಿ. ರಷ್ಯನ್ ಗೋಧಿ, ರಷ್ಯಾದಿಂದ ಬರ್ತಿದ್ದಂತ ಗೋಧಿ ಒಂದಿತ್ತು, ಅದನ್ನು ತಿಂಗಳಿಗೆ ಹತ್ತು ಕೆಜಿ ಕೊಡ್ತೇವೆ ಅಂತ ಹೇಳಿ ನಂಬಿಸಿಕೊಂಡು ಈ ದೇವ ದೇವರು ಇದು ದೀಪ ಇದನ್ನೆಲ್ಲ
ಅಂದ್ರೆ ಹತ್ತು ಕೆಜಿ ರಷ್ಯನ್ ಗೋಧಿಗೋಸ್ಕರ ಹಿಂದೂ ಧರ್ಮದಿಂದ ಕ್ರಿಶ್ಚಿಯನ್ ಕನ್ವರ್ಟ್ ಮಾಡಿ
ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಷನ್ ಮಾಡಿಸಿ ಮಾಡಿದ್ರು. ಅವರನ್ನೆಲ್ಲ ಪುನಃ ಗರ್ವ ವಾಪಸಿ ಮಾಡಿದ್ರು. ಅವರ ಮನೆಗಳಿಗೆ ಸ್ಟೀಲ್ ಪಾತ್ರೆಗಳು, ತೆಂಗಿನ ಸಸಿಗಳು, ದೇವರ ಫೋಟೋ ಇತ್ಯಾದಿಗಳನ್ನು ಧರ್ಮಸ್ಥಳದಿಂದ ಕೊಟ್ಟರು. ಕೊಟ್ಟು ಅವರನ್ನು ಪುನಃ ಗರ್ವ ವಾಪಸಿ ಮಾಡಿದ್ರು. ಇದು ಅಲ್ಲಿ ಬಾರಿ ದೊಡ್ಡ ಹೊಡೆತ ಈ ಕ್ರಿಶ್ಚಿಯನ್ ಮಿಷನರಿಗೆ ಬಿತ್ತು.
ಓಕೆ,
ಇವತ್ತಿಗೂ ಅವರನ್ನ ಕನ್ವರ್ಷನ್ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾವು ಈಗ ಇಡೀ ಕರ್ನಾಟಕದಲ್ಲಿ ನೀವು ಎಲ್ಲಿ ಬೇಕಾದ್ರೆ ನೋಡ್ಬೋದು, ಎಲ್ಲೆಲ್ಲಿ ದಲಿತ ಕೇರಿಗಳಿವೆ ಅಲ್ಲೆಲ್ಲ ಕ್ರಿಶ್ಚಿಯನ್ ಮಿಷನರಿಗಳು ಸಾಧಾರಣ ಮಂದಿಯನ್ನು, ಸಾಧಾರಣ ಶೇಕಡ ಎಂಬತ್ತು ತೊಂಬತ್ತರಷ್ಟು ಮಂದಿಯನ್ನು ಕನ್ವರ್ಷನ್ ಮಾಡಿದ್ದಾರೆ.
ಬಹುಶಃ ಬಹುಶಃ ಈಗ
ಇತ್ತೀಚೆಗೆ ಬಂದಂತ ಹಿಂದುಳಿದ ಆಯೋಗದ ವರದಿಯಲ್ಲೂ ಇದೆ, ಮಡಿವಾಳ ಕ್ರಿಶ್ಚಿಯನು, ಮತ್ತೊಂದು ಕ್ರಿಶ್ಚಿಯನು, ಎಲ್ಲರೂ ಕನ್ವರ್ಷನ್ ಆದವರೇ.
ಸರಿ,
ಆ ರೀತಿಯಾಗಿ, ಯಾಕಂದ್ರೆ ಅದು ಸರ್ಕಾರಿ ಸರ್ಕಾರದ ಅಧಿಕೃತ ವಿವರಗಳಿರುವುದು. ಅದರಿಂದ ಆ ರೀತಿಯಾಗಿ ಮಾಡಿದ್ರೆ ಅದಕ್ಕೆ ಅಲ್ಲಿ ಧರ್ಮಸ್ಥಳ ತಡೆಗೋಡೆಯಾಗಿ ನಿಂತಿತ್ತು. ಅದು
ಹತ್ತು ಕೆಜಿ ರಷ್ಯನ್ ಗೋಧಿಗೋಸ್ಕರ ಹಿಂದೂ ಧರ್ಮದಿಂದ ಕ್ರಿಶ್ಚಿಯನ್ ಕನ್ವರ್ಟ್ ಮಾಡಿ
ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಷನ್ ಮಾಡಿಸಿ ಮಾಡಿದ್ರು. ಅವರನ್ನೆಲ್ಲ ಪುನಃ ಗರ್ವ ವಾಪಸಿ ಮಾಡಿದ್ರು. ಅವರ ಮನೆಗಳಿಗೆ ಸ್ಟೀಲ್ ಪಾತ್ರೆಗಳು, ತೆಂಗಿನ ಸಸಿಗಳು, ದೇವರ ಫೋಟೋ ಇತ್ಯಾದಿಗಳನ್ನು ಧರ್ಮಸ್ಥಳದಿಂದ ಕೊಟ್ಟರು. ಕೊಟ್ಟು ಅವರನ್ನು ಪುನಃ ಗರ್ವ ವಾಪಸಿ ಮಾಡಿದ್ರು. ಇದು ಅಲ್ಲಿ ಬಾರಿ ದೊಡ್ಡ ಹೊಡೆತ ಈ ಕ್ರಿಶ್ಚಿಯನ್ ಮಿಷನರಿಗೆ ಬಿತ್ತು.
ಓಕೆ,
ಇವತ್ತಿಗೂ ಅವರನ್ನ ಕನ್ವರ್ಷನ್ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾವು ಈಗ ಇಡೀ ಕರ್ನಾಟಕದಲ್ಲಿ ನೀವು ಎಲ್ಲಿ ಬೇಕಾದ್ರೆ ನೋಡ್ಬೋದು, ಎಲ್ಲೆಲ್ಲಿ ದಲಿತ ಕೇರಿಗಳಿವೆ ಅಲ್ಲೆಲ್ಲ ಕ್ರಿಶ್ಚಿಯನ್ ಮಿಷನರಿಗಳು ಸಾಧಾರಣ ಮಂದಿಯನ್ನು, ಸಾಧಾರಣ ಶೇಕಡ ಎಂಬತ್ತು ತೊಂಬತ್ತರಷ್ಟು ಮಂದಿಯನ್ನು ಕನ್ವರ್ಷನ್ ಮಾಡಿದ್ದಾರೆ.
ಬಹುಶಃ ಬಹುಶಃ ಈಗ
ಇತ್ತೀಚೆಗೆ ಬಂದಂತ ಹಿಂದುಳಿದ ಆಯೋಗದ ವರದಿಯಲ್ಲೂ ಇದೆ, ಮಡಿವಾಳ ಕ್ರಿಶ್ಚಿಯನು, ಮತ್ತೊಂದು ಕ್ರಿಶ್ಚಿಯನು, ಎಲ್ಲರೂ ಕನ್ವರ್ಷನ್ ಆದವರೇ.
ಸರಿ.
ಆ ರೀತಿಯಾಗಿ, ಯಾಕಂದ್ರೆ ಅದು ಸರ್ಕಾರಿ ಸರ್ಕಾರದ ಅಧಿಕೃತ ವಿವರಗಳಿರುವುದು. ಅದರಿಂದ ಆ ರೀತಿಯಾಗಿ ಮಾಡಿದ್ರೆ ಅದಕ್ಕೆ ಅಲ್ಲಿ ಧರ್ಮಸ್ಥಳ ತಡೆಗೋಡೆಯಾಗಿ ನಿಂತಿತ್ತು. ಅದು.